ಈ ಸಿನಿಮಾ ಕಂಟೆಂಟ್ ಬಗ್ಗೆ.
ಬಂದಿರುವಂಥ ಮಾಧ್ಯಮ ದೇವರುಗಳಿಗೆ, ನನ್ನ ಸಾಕು ತಂದೆ ತಾಯಿಗೆ, ನನ್ನ ಸ್ನೇಹಿತರಿಗೆ, ನನ್ನ ಸಿನಿಮಾ ಚಿತ್ರ ಚಿತ್ರತಂಡ, ನನ್ನ ಟೀಮ್ಗೆ ಎಲ್ರಿಗೂ ಸಹ ಮೊದಲನೇದಾಗಿ ನಮಸ್ಕಾರ ಮಾಡ್ತಾ ನನ್ನ ಮಾತನ್ನ ಶುರು ಮಾಡ್ತಾ ಇದ್ದೀನಿ. ನೀವೇನು ನೋಡಿದ್ದೀರಾ ಇಲ್ಲಿ ಗ್ಲಿಮ್ಸು, ಇದೇನೂ ಅಲ್ಲ. ನನ್ನ ಥಿಂಕಿಂಗು, ನನ್ನ ಕನಸೇ ಬೇರೆ ಇದೆ. ಯಾಕೆ ಅಂದರೆ ನಾನು ಯಶೋರ್ ಗರಡಿಯಲ್ಲಿ ಬೆಳೆದಿರೋಂಥ ಹುಡುಗ. ಅದರಿಂದ ಅವ್ರಿಗೆ ಯಾವ ಥರ ಫಸ್ಟ್ ಆಫ್ ಆಲ್ ನಾನು ಇಬ್ಬರಿಗೆ thanks ಹೇಳಿ, ನಾನು ಮೂರು ಜನಕ್ಕೆ thanks ಹೇಳಿ ನನ್ನ ಮಾತನ್ನ ಶುರು ಮಾಡ್ತೀನಿ. Game changer of Indian cinema Prashanth Neel ಸರ್ಗೆ ಮತ್ತು ಯಶ್ ಸರ್ಗೆ ಇಬ್ರಿಗೂ ಸಹ ನಾನು ಮೊದಲನೇದಾಗಿ ನಮಸ್ಕಾರ ಹೇಳ್ತಾ ನನ್ನ ಮಾತನ್ನ ಶುರು ಮಾಡ್ತಾ ಇದ್ದೀನಿ. ಅದಾದ್ಮೇಲೆ ನನ್ನ ನಿರ್ದೇಶಕರಿಗೆ, ಯಾಕೆ ಅಂತಂದ್ರೆ ತುಂಬಾ ಶ್ರಮ ಇದೆ. ಮೂರು ಗಂಟೆ ರಾತ್ರಿ ಆಗಲಿ ಆನ್ಲೈನಲ್ಲಿ ಇರ್ತಾ ಇದ್ರು, ಎರಡು ಗಂಟೆ ರಾತ್ರಿ ಆಗಲಿ, ಐದು ಗಂಟೆ ರಾತ್ರಿ ಆಗಲಿ, ಡೇ ನೈಟ್ ಅವ್ರು ಏನು ಕಷ್ಟಪಟ್ಟಿದ್ದಾರೆ. ನಿಲ್ಬೇಕು, ಏ ನಾವಿಲ್ಲೇನೋ ಮಾಡಕ್ ಬಂದಿದ್ದೀವಿ, ನಾವು ಡೆಫಿನೆಟ್ಲಿ ಹೊಡಿಬೇಕು ಅಂತ ಹೇಳಿ ಹಗಲು ರಾತ್ರಿ ನಾನು ಎಷ್ಟೊತ್ತಿಗಾದ್ರೂ ಫೋನ್ ಮಾಡಲಿ, ಅವ್ರು ಮೂರು ಗಂಟೆಗೆ ನಾನು ಫೋನ್ ಮಾಡ್ರ ರೆಕಾರ್ಡ್ಸು ನನ್ನ ಹತ್ರ ಇದೆ. ಏನು ಮಾಡೋಣ, ಹೊಸ್ದಾಗಿ ಏನು ಮಾಡೋಣ ರೋಷನ್, ಇದು ಮಾಡೋಣ, ಅದು ಮಾಡೋಣ, ಪ್ರತಿಯೊಂದು. ಸರ್ ಸರ್ ನಾನು ನಿಜ ಹೇಳ್ತೀನಿ, ನಾನು ನೀವು ಇದನ್ನ ರೀಚ್ ಮಾಡಲೇಬೇಕು. ಇಂಥ ನಿರ್ದೇಶಕನಿಗೆ ಅವಕಾಶ ಕೊಡಬೇಕು ಸರ್. ಅವ್ರ ಬಗ್ಗೆ ನಾನು ಕುತ್ಕೊಂಡು ಮಾತಾಡೋದಲ್ಲ ಸರ್, ನೀವು ಬೇಜಾರು ಮಾಡ್ಕೊಂಡ್ರು ಚಿಂತೆ ಇಲ್ಲ.
ಅಲ್ಲ,
ಇ- ಇಂಥ ನಿರ್ದೇಶಕನಿಗೆ ದಯವಿಟ್ಟು ಅವಕಾಶ ಕೊಡಬೇಕು ಸರ್. ಯಾಕೆ ಗೊತ್ತಾ ಸರ್, ನಾನೊಂದು ವಿ- ವಿ- ಇಷ್ಟು ನೊಂದ್ಕೊಂಡು ಹೇಳ್ತಾ ಇದ್ದೀನಿ. ಪ್ರೊಡ್ಯೂಸರು ದುಡ್ಡು ಹಾಕ್ಬಿಟ್ರು, ಅಯ್ಯೋ ಥಿಯೇಟರ್ ಕಡೆ ಬರ್ತಾ ಇಲ್ಲ, ಅಯ್ಯೋ ಜನ ಇಲ್ಲ, ಥಿಯೇಟರ್ ಮುಚ್ಚೋಯ್ತು ಅಂದ್ರೆ ಕೊಡಿ ಸರ್ ಇಂಥ ನಿರ್ದೇಶಕರಿಗೆ ಒಳ್ಳೆ ಪ್ರೊಡ್ಯೂಸರ್, ಒಳ್ಳೆ ಬಜೆಟ್ ಕೊಟ್ಟು ಕೊಡಿ, ಯಾಕಿಂತ ಔಟ್ಪುಟ್ ಬರಲ್ಲ? ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ ಸರ್, ನಿರ್ದೇಶಕ ಗೆದ್ರೆ ಕಲಾವಿದ್ರು ಸರ್. ನಾನು ಪ್ರತಿಯೊಬ್ಬರಿಗೂ ಚಿರಋಣಿ ಆಗ್ತೀನಿ. ಮೊದಲನೇದಾಗಿ ನಮ್ಮ ಎಡಿಟ್ರು ಉಮೇಶ್ ಸರ್, ಅದು ಎಷ್ಟು ಸತಿ ಎಡಿಟ್ ಮಾಡಿದಾರೋ ಪಾಪ ಅವ್ರಿಗೆ ಗೊತ್ತಿಲ್ಲ. ಇವರಿಬ್ರು ಪಾತ್ರ ಮಾತ್ರ ತುಂಬಾ ದೊಡ್ಡದಿದೆ ಸರ್. ಎರಡನೇದಾಗಿ ಗಂಗು ಸರ್, ನಮ್ಮ ರವಿವರ್ಮ ಗಂಗು ಸರ್, ಏ ಮಾಡಪ್ಪ ಆಗತ್ತೆ ನಾನಿದ್ದೀನಿ ಏನಪ್ಪ ಅಂತ ಹೇಳಿ ಪ್ರತಿಯೊಂದು ಸಹ ಬೆನ್ನಲ್ಲಿ ಪ್ರೋತ್ಸಾಹಿಸಿದ್ದಾರೆ. ನನ್ನ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಲ್ಲದಕ್ಕೂ ಹ್ಯಾಟ್ಸ್ ಆಫ್ ಹೇಳಬೇಕು ಅಂದ್ರೆ ನನ್ನ ಲೈಟ್ ಬಾಯ್ಗೆ ಸರ್. ಯಾಕೆ ಅಂದ್ರೆ ಆ ನೋವೇನು ಅನ್ನೋದು ನನಗೆ ಗೊತ್ತು ಸರ್. ನನ್ನ ಲೈಟ್ಸ್ ಬಾಯ್ಸ್ಗೂ ಸಹ ಯೂನಿಟ್ ಮಧುವಣ್ಣ ಆಗಿರ್ಬೋದು, ಯೂನಿಟ್ ದಿಲೀಪ್ ಅವ್ರು ಎಂ ಸಿ ಎಸ್ ಮಂಜಣ್ಣ ಆಗಿರ್ಬೋದು, ಇವರಿಬ್ಬರಿಗೂ ಸಹ ನಾನು ಮೊದಲನೇದಾಗಿ ನಾನು ನಮಸ್ಕಾರ ಮಾಡ್ತೀನಿ. ಯಾಕೆಂದ್ರೆ ತುಂಬಾ ಶ್ರಮ ಇರುತ್ತೆ. ಒಬ್ಬ ಪ್ರತಿಯೊಬ್ಬ ಟೆಕ್ನಿಷಿಯನ್ಗಳು ಸರ್ ಎಫರ್ಟ್ ಹಾಕಿ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಎರಡು ಕೈ ಮುಗಿದು ಕೇಳ್ತೀನಿ, ಕಲಾವಿದರು ಬರಬೇಕು, ಯಥೇಚ್ಛವಾಗಿ ಇಂಥ ನಿರ್ದೇಶಕನ ಗೆಲುವಾಗಬೇಕು. ಅದಕ್ಕೆಲ್ಲ ನಿಮ್ಮ ಪಾತ್ರ ದೊಡ್ಡದಾಗಿದೆ. ನಮ್ಮ ಸೂರ್ಯ ಪ್ರವೀಣಣ್ಣ ಆಗಿರ್ಬೋದು, ಮೂರು ಗಂಟೆ ಅಲ್ಲ ಹನ್ನೆರಡು ಗಂಟೆ ರಾತ್ರಿಯಲ್ಲೂ ಫೋನ್ ಮಾಡ್ತಾರೆ, ಬ್ರದರ್ ನೀವು ಮಾಡ್ತೀರಾ ಮಾಡಿ ಬ್ರದರ್, ನಾನು ಇದೀನಿ ಬ್ರದರ್, ಅದೇನಾಗುತ್ತೋ ಮಾಡಿ ಬ್ರದರ್ ಅಂದ್ಬಿಟ್ಟು. ನಮ್ಮ ಭೀಷ್ಮ ಬ್ರದರ್ ಆಗಿರ್ಬೋದು, ಆಮೇಲೆ ಉಗ್ರಂ ರವಿಯವರಾಗಿರ್ಬೋದು. ಉಗ್ರಂ ರವಿಯವ್ರದ್ದು ಕ್ಯಾರೆಕ್ಟರ್ ನಾನು ಇವಾಗಲೇ ರಿವೀಲ್ ಮಾಡಲ್ಲ, ಹೇಳೋದು ಇಲ್ಲ. ತುಂಬಾ ದೊಡ್ಡ ಸರ್ಪ್ರೈಸ್ ಇದೆ ಸಿನಿಮಾದಲ್ಲಿ, ಬೇರೆನೇ ಸರ್ಪ್ರೈಸ್ ಇದೆ. ನಾನು ನೂರಲ್ಲಿ ನೂರಾಗಕ್ಕೆ ನಾನು ಇಷ್ಟಪಡಲ್ಲ. ನಾನು ಎಷ್ಟೇ ಕಷ್ಟ ಆಗಲಿ ನಾನು ಇಲ್ಲಿ ನಿಂತ್ಕೊಳಕ್ ಬಂದಿದ್ದೀನಿ. ನಾನು ನೋಡದೇ ಇರೋಂಥ ಕಷ್ಟ ಅಲ್ಲ, ನಾನು ನೋಡದೇ ಇರೋಂಥ ಬಡತನ ಅಲ್ಲ. ನಾನು ಬೇಕಾದ್ರೆ ಪಾತಾಳಕ್ಕೆ ಎದ್ದು ಬಿಸಾಕಿದ್ರು ನಾನು ಫಿನಿಕ್ಸ್ ಥರ ಎದ್ದು ಬರ್ತೀನಿ. ಯಾಕೆ ಅಂದ್ರೆ ನಾನು ಬೆಳೆದಿರೋದು ಯಶ್ ಗರ್ಡಿಯಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ನಾನು ಎದ್ದು ಬರ್ತೀನಿ. ಎಲ್ಲದಕ್ಕಿಂತ ಯಥೇಚ್ಛಾಗಿ ಡಾಕ್ಟರ್ ಮಗ ಗೆದ್ದ, ಇಂಜಿನಿಯರ್ ಮಗ ಗೆದ್ದ, ಪೊಲೀಸ್ ಮಗನ ಪ್ರೊಟೆಕ್ಷನ್, ಅವನ ಮಗನ ಪ್ರೊಟೆಕ್ಷನ್ ಅಂತಾರೆ. ಒಬ್ಬ ಆಟೋ ಡ್ರೈವರ್ ಮಗನ್ಗೆ ಪ್ರಮೋಷನ್, ಆಟೋ ಡ್ರೈವರ್ ಮಗನ್ಗೆ ಒಂದು ಪ್ರೊಟೆಕ್ಷನ್ ಬರುತ್ತಲ್ಲ, ಅವತ್ತು ನಿಜವಾದ ಗೆಲುವಾಗುತ್ತೆ. ಅದೆಲ್ಲದಕ್ಕಿಂತ ಯಥೇಚ್ಛವಾಗಿ ನಮ್ಮ ಮಾಧ್ಯಮ ಮಿತ್ರರು ದಯವಿಟ್ಟು ನೀವು ಸಹಕಾರ ಮಾಡಿ ಇಂಥ ಸಿನಿಮಾನ ಥಿಯೇಟರ್ ನಾನು ನಾನು ಚಿಕ್ಕ ಕನ್ಸು ಕಂಡಿಲ್ಲ. ನೂರು ಸಿನಿಮಾ, ಐವತ್ತು ಥಿಯೇಟರ್ ಸಿನಿಮಾ ಅಥವಾ ಮೂವತ್ತು ಥಿಯೇಟರ್ ತರಬೇಕು ಅಂತ ನಾನಿಲ್ಲ. ಸಾವಿರದ ಮುನ್ನೂರು ಥಿಯೇಟರ್ ತರ ಅಂತ ಛಲ ನಾನು ಹುಟ್ಟಿಸ್ಕೊಂಡಿದ್ದೀನಿ. ಡೆಫಿನೆಟ್ಲಿ ನಾನು ತರ್ತೀನಿ, ನನ್ನ ಕೈಯಲ್ಲಿ ಆಗುತ್ತೆ, ನಾನು ತರ್ತೀನಿ, I will. ಯಾಕೆ ಅಂತಂದ್ರೆ ತಂದೆ ತಾಯಿ ಇಲ್ದಿರೋ ಹುಡುಗನಿಗೆ ಆಕ್ರೋಶ ಜಾಸ್ತಿ ಅಂತ ತುಂಬಾ ಜನ ಬೈತಾರೆ, ಲೇ ಫಸ್ಟ್ ಮಾತಾಡೋದು ಕಲ್ತ್ಕೊಳ್ಳೋ, ಯಾಕೋ ಈಗ ರಫ್ ಅಂಡ್ ಟಫ್ ಆಗಿ ಮಾತಾಡ್ತೀಯ ಅಂತೇಳಿ. ಯಾಕೆ ಅಂದ್ರೆ ಪ್ರತಿಯೊಬ್ಬರಿಗೂ ತಂದೆ ತಾಯಿ ಮನೇಲಿ ಪ್ರೀತಿಯಾಗಿ ಬೆಸ್ಟ್ ಫುಡ್ ಹಾಕಿ ಅವ್ರಿಗೆ ಪ್ರೋತ್ಸಾಹಿಸ್ತಾ ಇರ್ತಾರೆ, ಅವ್ರಿಗೆ ನೋವು ಗೊತ್ತಾಗಲ್ಲ ಸರ್. ಆದ್ರೆ ತಂದೆ ತಾಯಿ ಇಲ್ದಿರೋನು ಹಗಲು ರಾತ್ರಿ ದುಡ್ಕೊಂಡು ಅವ್ನಿಗೆ ಅವನೇ ಮಾಡಿ ಎಲ್ಲ ಕಷ್ಟಪಟ್ಟು ಬರ್ತಾನಲ್ಲ, ಅವನು ನಿಜವಾದಿದ್ದು. ನನಗೆ ಮೊದಲು ಹೇಳೋದು ಮರ್ತ್ಬಿಟ್ಟೆ, ನನ್ನ ಊರಿಂದ ಗು- ಹಿರಿಯರು ಬಂದಿದ್ದಾರೆ. ಆಮೇಲೆ ನನ್ನ ಕೋಚ್ ಆಗಿರ್ಬೋದು ಲಿಖಿತ್ ಅವ್ರು ಆಗಿರ್ಬೋದು, ಆಮೇಲೆ ನನ್ನ ಅವಿನಾಶ್ ಬ್ರದರ್ ಆಗಿರ್ಬೋದು, ನಮ್ಮ ಇವರು ಜಿಮ್ ಟ್ರೈನರು, ಪ್ರತಿಯೊಬ್ಬರಿಗೂ ಸಹ thanks ಹೇಳ್ತೀನಿ. ಯಾಕೆಂದ್ರೆ ಇವ್ರ ಪಾತ್ರಗಳೆಲ್ಲ ತುಂಬಾ ಇದೆ. ಎರಡು ಗಂಟೆ ರಾತ್ರಿಯಲ್ಲಿ ಕರೀಲಿ, ಆ ಕ್ಯಾರೆಕ್ಟರ್ ಬೇಕಾದಂಗೆ ರೆಡಿ ಮಾಡೋದಕ್ಕೆ ಒಂಬತ್ತು ಗಂಟೆ ರಾತ್ರಿಯಲ್ಲಾಗ್ಲಿ ಪ್ರತಿಯೊಂದರಲ್ಲೂ ಹಿಂದೆ ನಿಂತಿದ್ದಾರೆ. ಸೊ ದಯವಿಟ್ಟು ಇಂಥ ಸಿನಿಮಾನ ನೀವೆಲ್ಲ ಗೆಲ್ಲಿಸ್ತೀರಾ ಅನ್ನೋ ನಂಬಿಕೆ ನನಗೈತೆ. ನೂರಲ್ಲಿ ನೂರಾಗಕ್ಕೆ ಬಿಡಬೇಡಿ, ನೂರಲ್ಲಿ ಒಂದಾಗಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು ಹೇಳ್ತಾ, ಆ, ಹಾಗೆ ನನ್ನ ಆತ್ಮೀಯರು, ಆ, ನಮ್ಮ ಸ್ನೇಹಿತರು ಎಲ್ಲರೂ ಬಂದಿರುವಂಥ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಕವಿರಾಜ್ ಸರ್, ತುಂಬ ತುಂಬ thanks ನೀವು ಬಂದಿದ್ದಕ್ಕೆ. ಹಾಗೆ ದಿಲ್ಖುಷ್ ಟೀಮ್ಗೂ ತುಂಬ ಧನ್ಯವಾದಗಳು. ಆ, ನಾ- ನಾರಾಯಣ ಸ್ವಾಮಿ ಅವ್ರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನಿಜ ಹೇಳಬೇಕು ಅಂದರೆ ಇದು ನನ್ನ ಸಿನಿಮಾ ಅನ್ನೋದಕ್ಕಿಂತ ಆ, ಇಡೀ ನಮ್ಮ ತಂಡದ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಾನೊಬ್ಬನೇ ಕೆಲಸ ಮಾಡಿಲ್ಲ, ಪ್ರತಿಯೊಬ್ಬ ಟೆಕ್ನಿಷಿಯನ್ನು ಕೆಲಸ ಮಾಡಿದ್ದಾರೆ. ಸೊ ಅವ್ರ ಶ್ರಮವನ್ನು ಒಟ್ಟುಗೂಡಿಸುವ ಪ್ರಯತ್ನ ನಾನು ಮಾಡಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಇದು ಡೈರೆಕ್ಟರ್ ಸಿನಿಮಾ ಅನ್ನೋದಕ್ಕಿಂತ ಟೆಕ್ನಿಷಿಯನ್ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನೀವೇ ನೋಡ್ತಾ ಇದ್ದೀರ ಸ್ಕ್ರೀನಲ್ಲಿ ಪ್ರತಿಯೊಂದು ಡಿ ಐ ಆಗಿರ್ಬೋದು, ಡಿ ಟಿ ಎಸ್ ಆಗಿರ್ಬೋದು, ಡಿ ಒ ಪಿ ಅವ್ರ ಕೆಲಸ ಆಗಿರ್ಬೋದು, ಆ, ಹಾಗೆ ಕ್ಯಾಮ್ರಾಮನ್ ಗಂಗು ಅವರ ಕೆಲಸ ಆಗಿರ್ಬೋದು, ಆಮೇಲೆ ಸಿ ಜಿ ಅವರ ಕೆಲಸ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬ ಅಚ್ಚುಕಟ್ಟಾಗಿ ತುಂಬ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಸೊ ಅವ್ರು ಎಲ್ರಿಗೂ ಆ, ನಾನು ನೆನ್ಸ್ಕೋಬೇಕು ಅಂತಲೇ ಇವತ್ತು ಸ್ಕ್ರಿಬ್ಲಿಂಗ್ ಪ್ಯಾಡ್ ಕೈಲಿ ಇಟ್ಕೊಂಡ್ಬಂದಿದ್ದೀನಿ. ಪ್ರತಿಯೊಬ್ಬರ ಹೆಸರು ಹೇಳಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಆ, ಈ ಸಿನಿಮಾನ ಒಂದೇ ಒಂದು ಲೈನಲ್ಲಿ ಹೇಳಬೇಕು ಅಂದ್ರೆ, ಒಬ್ಬ ಮಗ ತಂದೆಗೋಸ್ಕರ ಆ, ಸೇಡು ತೀರಿಸ್ಕೊಳ್ಳೋ ಒಂದು ರಿವೆಂಜ್ ಸ್ಟೋರಿ ಅಂತಾನೆ ಹೇಳ್ಬೋದು. ಆ, ಇಷ್ಟು ಈಗ ಸದ್ಯಕ್ಕೆ ಸಾಕು ಅನ್ಸುತ್ತೆ. ಯಾಕೆಂದ್ರೆ ಆ, ಸರ್, ಇದೊಂದು ನೈನ್ಟೀನ್ ನೈಂಟಿ ಫೋರಲ್ಲಿ ನಡೆಯುವಂಥ ಕತೆ. ಆ, ಇನ್ನೆಲ್ಲ ಡೀಟೇಲ್ಸು ನಾವು ಇನ್ನೂ ಏನಂದ್ರೆ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಎಲ್ಲ ಡೀಟೇಲ್ಸು ಕೊಡ್ತೀವಿ ಸರ್. ಯಾಕಂದರೆ ನಾವಿವಾಗ ಬಿಡ್ತಾ ಇರೋದೇ ಒಂದು ಚಿಕ್ಕ ಮೂವಿ ಗ್ಲಿಮ್ಸ್. ನಿಜ ಹೇಳಬೇಕು ಅಂದರೆ ನಾವು ಇದು ಬಿಡೋ ಪ್ಲ್ಯಾನ್ ಇರಲಿಲ್ಲ. ನಿರ್ಮಾಪಕರು ಮತ್ತು ಅವರೆಲ್ಲರ ಒತ್ತಾಯದ ಮೇರೆಗೆ ಒಂದು ಚಿಕ್ಕದಾಗಿ ಏನೋ ಒಂದು ಕಟ್ ಮಾಡೋಣ ಅಂತ ಶುರು ಮಾಡಿದ್ರು. ಸೊ ನೀವು ಅನ್ಕೊಂಡಾಗೆ ಇದು ಟ್ರೇಲರು ಅಲ್ಲ, ಟೀಸರು ಅಲ್ಲ, ಇದೊಂದು ಮೂವಿ ಗ್ಲಿಮ್ಸ್, ತೂಫಾನ್ ಸಿನಿಮಾದ ಒಂದು ಸ್ಪಾರ್ಕ್ ಅಂತಾನೆ ಹೇಳ್ಬೋದು. ಸೊ ನಮ್ಮ ಸಿನಿಮಾ ಹೇಗೆ ಮಾಡ್ತಾ ಇದೀವಿ, ಯಾವ ಥರದಲ್ಲಿ ಇದೆ ಅಂತ ಒಂದು ತೋರ್ಸಕ್ಕೋಸ್ಕರ ಮಾಡಿರುವಂಥ ಒಂದು ಜಸ್ಟ್ ಒಂದು ಝಲಕ್ ಅಷ್ಟೇ.
ಕೆ- ಬಿಳಿಗಿರೋನಿಗೆ ಕಪ್ಪು ಮಾಡೋಕೆ ಕೊಟ್ಟರು. ನಾನು ಮಿಸ್ ಆಗಿ ಯಾರಿಗೋ ಮೇಕಪ್ ಮಾಡ್ತಿದ್ದೀರಾ ಅಂತ ಹೇಳಿದೆ ಮೇಕಪ್ ಮ್ಯಾನ್ಗೆ. ಸರ್, ನನ್ನ ರೋಲ್ ಪೊಲೀಸ್ ರೋಲ್ ಸರ್ ಅಂತ. ಇಲ್ಲ ಸರ್, ಬೇರೆ ಥರ ಇದೆ ಅಂತ ಹೇಳಿದ್ರು. ಆಮೇಲೆ ತಲೆಗೆ ಅದೆಲ್ಲ ಬೇಡ, ಡೀಟೇಲಿಗೆ ಬೇಡ ಅಲ್ಲ. ಸೊ ಹಾಕಿರೋ ಲುಕ್ಕು ಎಲ್ಲ ಒಂಥರ ಮೇಕಿಂಗ್ ಸ್ಟೈಲ್ ಇರ್ಬೋದು. ಗಂಗು ಸರ್ ಕ್ಯಾಮ್ರಾಮನ್ ಇವರಂತೂ ನಮ್ದು ಇನ್ನೂ ತುಂಬ ಇದೆ ಪೋರ್ಷನ್ ಶೂಟ್ ಆಗೋದು. ಒಂದು ನಾಲ್ಕೈದು ದಿನ ಮಾಡಿದ್ವಿ. ಅಂದರೆ ಒಬ್ಬ ಆ್ಯಕ್ಟ್ರಿಗೆ ಚಾಲೆಂಜ್ ಅನ್ಸೋದು ಡೈರೆಕ್ಟ್ರು ನಮ್ಮ ತಪ್ಪುಗಳನ್ನು ತಿದ್ತಾ ಇದ್ದಾಗ. ಅಂದರೆ ಒಂದು ಒಂದು ಒಂದೊಂದು ಮೈನ್ಯೂಟ್ ಒಂದು ಬೆರಳಲ್ಲಾಡೋದನ್ನು ಲೆಕ್ಕ ಹಾಕಿ ಅವ್ರು ಇಷ್ಟೇ ಗ್ರಾಮ್ ಲೆಕ್ಕದಲ್ಲಿ ಆ್ಯಕ್ಟಿಂಗ್ ತೆಗೆದಾಗ ಅದರಷ್ಟು ಖುಷಿ ಯಾವುದೂ ಇಲ್ಲ. ಅಂದರೆ ಅವತ್ತು ನೈಟ್ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಯಾಕೆಂದರೆ ನಮಗೆ ತುಂಬ ಸಿನಿಮಾ ಮಾಡಿದ್ದೀರಾ ಬಿಡಿ ಸರ್, ಹೆಂಗೆ ಅದು ಅಷ್ಟು ನನಗೆ ಪರ್ಸನಲಿ ನನಗೆ ಖುಷಿ ಕೊಡಲ್ಲ. ನನಗೆ ಡೈರೆಕ್ಟ್ರು ಬೈದರೂ ಪರವಾಗಿಲ್ಲ, ಆ, ಸ್ವಲ್ಪ ಕಷ್ಟಪಡೋ ಥರನೇ ಮಾಡಬೇಕು ಸೆಟ್ಟಲ್ಲಿ, ನಂಗೆ ಅದಿಷ್ಟ. ಸೊ ಆ ಥರ ನಮ್ಮ Rajeev sir, so whole team ಮತ್ತು ರೋಷನ್ ಅವರು ಒಂದು ಅರ್ಧ ಗಂಟೆ ಮಾತಾಡಿದ್ರೆ ಗೊತ್ತಾಗುತ್ತೆ ಅವ್ರ ಗೋಲ್ಸ್ ತುಂಬ ದೊಡ್ಡದಿದೆ. ಆ, ಇದು ಮೊದಲ ಹೆಜ್ಜೆ. ಆ, ಅವ್ರ ಹೆಜ್ಜೆ ಜೊತೆ ನಾವು ಕೈ ಹಿಡ್ಕೊಂಡಿದ್ದೀವಿ. ಸೊ ಒಳ್ಳೇದಾಗಲಿ ಬ್ರದರ್. ಯಾಕೆಂದರೆ ಅವರು ಬರೀ ಇದು ಒಂದು ಸಿನಿಮಾ ಅಲ್ಲ, ಈ ಥರದ ಹತ್ತಾರು ಸಿನಿಮಾಗಳು ಕನ್ಸಿಟ್ಕೊಂಡಿದ್ದಾರೆ. ಯಾಕೆಂದರೆ ಅವ್ರ ಜರ್ನಿನೇ ಯೂನಿಕ್ ಆಗಿದೆ, ಅವ್ರ ಪರ್ಸನಲ್ ಲೈಫೇ ಯೂನಿಕ್ ಆಗಿದೆ. ಸೊ ನಾನು ಅಂದರೆ ನಾನೊಂದು ಅರ್ಧ ಗಂಟೆ ಮಾತಾಡಿದ್ರು ನನಗೆ ಗೊತ್ತಾಯಿತು. ಸೊ ಒಂದು ಓವರಾಲ್ ಸೂಪರ್ ಟೀಮ್, ತುಂಬ ಪಾಸಿಟಿವ್ ಆಗಿದೆ, ಏನೋ ಆಗುತ್ತೆ ಅನ್ನಿಸ್ತಿದೆ.
ಎಲ್ಲ ಮಾಧ್ಯಮ ಮಿತ್ರರ ಪಾದಕ್ಕೆ ನಮಸ್ಕಾರ. ಮತ್ತು ದೇಶವನ್ನು ಕಾದು ವಾಪಸ್ ತಮ್ಮ ಜೀವ ಒತ್ತೆ ಇಟ್ಟು ಬಂದಂಥ ಎಲ್ಲ ನನ್ನ ಅಣ್ಣ ತಮ್ಮರಿಗೆ ಅವ್ರ ಪಾದಕ್ಕೆ ನಮಸ್ಕಾರ. ಹಾಗೆ ಎಲ್ಲ ಕನ್ನಡ ಜನತೆಗೆ ಅವ್ರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಇವತ್ತು ನಾವು ಒಂದು ಗ್ಲಿಮ್ಸ್ ಅಂತ ನಾವು ಟ್ರೇಲರ್ ಲಾಂಚ್ ಮಾಡ್ಬೇಕಂತನ ಇದು ಮಾಡಿದ್ವಿ. ಬಟ್ ಒಂದೇನೋ ಒಂದು ಝಲಕ ಇದು ಮಾಡ್ಬೇಕಂತ ಅಲ್ಲಿದು. ಬಟ್ ಇವತ್ತು ಏನು ಮಾತಾಡಬೇಕು ಏನು ಎತ್ ನನ್ಗೆ ಏನೂ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಬಂದು ನೋಡಿದ್ರೆ ಅಲ್ಲೆಲ್ಲ <laughs> ರೌಡಿನ ಕಾಣ್ತಾ ಇದ್ದಾರೆ ರೀ ಅವರು, <laughs> ರೋಷನ್ ಅವರು.
ಆದರೆ ಎಷ್ಟೋ ದಿನದ ಕನಸುಗಳು ರೀ ನಮ್ಮದು, ಏನು ಮಾಡಬೇಕು ಏನಿಲ್ಲ, ಎಲ್ಲ ಅವಮಾನಗಳು ಎಲ್ಲ ಹೊತ್ತು ಅದೆಲ್ಲ ಮೆಟ್ಟಿ ನಿಂತು ಬಿಡ್ ಏನೋ ಬೇಡ ಅಂತ ಲಾಸ್ಟ್ ಮೂಮೆಂಟಿಗೆ ಬಂದಾಗ ಈ ಒಂದು ಬೆಳಕು ನನ್ಗೆ ದಾರಿಗೆ ಬಂತು. ಒಂದು ಯಾವುದೋ ಕೆಲಸದಲ್ಲಿ ಹೋದಾಗ ನನಗೆ ರೋಷನ್ ಅವ್ರು ಭೇಟಿ ಆದ್ರು. ಅವರು ಅದ್ಭುತ ಕಲಾವಿದರು. ಅವರಂಥ ಕಲಾವಿದರಿಗೆ ನಾನು ನಿರ್ಮಾಪಕಿ ಆಗಿದ್ದು ನನ್ನ ಪುಣ್ಯ. ಮತ್ತು ಇನ್ನೊಂದು ನಾನು ವಿಷಯ ಹೇಳಬೇಕಾದ ವಿಷಯ, ಅಂಥ ಶ್ರಮಜೀವಿ ಇವರು ಎಲ್ಲ ನಮ್ಮ ಟೀಮು ಒಂದು ದಿನ ಮೇಡಮ್ ನಾನು ಅದನ್ನು ಮಾಡಬೇಕಾ ಇದನ್ನು ಮಾಡ್ಬೇಕು ಏನಿಲ್ಲ, ಎಲ್ಲ ಅವರೇ. ನಾನು ಬಂದು ಇವತ್ತು ಇಷ್ಟು ಹೆಮ್ಮೆಲೆ ಮಾತಾಡ್ಬೇಕಂದ್ರೆ ಎಲ್ಲ ಕ್ರೆಡಿಟ್ ಇವ್ರಿಗೆ ಸಲ್ಲಬೇಕು. ಇನ್ನೊಂದು ವಿಷಯ ನಾನು ಎಲ್ಲರಿಗೂ ಹೇಳ್ಬೇಕು, ನಾನು ಸ್ವಲ್ಪ ಈ ವಿಷಯದಲ್ಲಿ ಸ್ವಾರ್ಥಿನೇ. ನನಗೆ ಯಾವತ್ತಿದ್ರೂ ಚಿಕ್ಕವಳಿದ್ದಾಗಿಂದ ಕನ್ನಡ ಮೇಲೆ ಭಾಳ ನನಗೆ ಪಂಚಪ್ರಾಣ. ನನ್ನ ಉಸಿರು ಇರೋ ತನಕನೂ ನಾನು ಬರೀ ಕನ್ನಡಕ್ಕೆ ಮಾತ್ರ ನಿರ್ಮಾಪಕಿ ಆಗ್ತೀನಿ ವಿನಃ ಬೇರೆ ಯಾವ ಭಾಷೆಯಲ್ಲಿ ನಾನು ನಿರ್ಮಾಪಕಿ ಆಗಲ್ಲ. ಎಲ್ಲ ನೀವು ನಾನು ಎಲ್ಲರಿಗೂ ಕೈ ಮುಗಿದು ಕೇಳೋದು ಒಂದೇ ಅಂದರೆ, ಬೆಳೆಸ್ರಿ ಬಡವ್ರ ಮಕ್ಕಳನ್ನ ಬೆಳೆಸ್ರಿ. ತಂದೆ ತಾಯಿ ಇಲ್ಲದ ಮಗ ನಾನು ಒಂದು ವಜ್ರ, ಆ ವಜ್ರವನ್ನು ಎಲ್ಲರೂ ಕನ್ನಡಕ್ಕೆ ಮೀಸಲಿಟ್ಟಿನಿ, ಅವ್ರ ಮಡಿಲಲ್ಲಿ ಹಾಕಿನಿ, ಬೆಳೆಸ್ರಿ ಎಲ್ಲರೂ. ಎಲ್ಲರಿಗೂ ನಾನು ಕಳಕಳಿಯಿಂದ ಕೇಳೋದು, ಕನ್ನಡ ಅಭಿಮಾನಿಗಳು ಭಾಳ ಪುಣ್ಯವಂತರು. ನಾವು ಇಲ್ಲಿ ಹುಟ್ಟಬೇಕಾದ್ರೆ ನಾವು ಭಾಳ ಪುಣ್ಯ ಮಾಡಿದ್ದೀನಿ. ನಾನು ನನ್ನ ಉಸಿರು ಇರೋ ತನಕನೂ ನಾನು ಯಾವತ್ತಿದ್ರೂ ಚಿರಋಣಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು, ಸಾಷ್ಟಾಂಗ ನಮಸ್ಕಾರ.
Thank you madam.
ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಹಾಗೆ ಎಲ್ಲ ಗಣ್ಯರು, ಹಾಗೆ ಬಂದಿರುವಂಥ ಎಲ್ಲ ಅತಿಥಿಗಳು ನಿಮ್ಮ ಸಮಯನ ಮಾಡಿಕೊಂಡು ನಮ್ಮ ಚಿತ್ರತಂಡಕ್ಕೆ ಶುಭ ಹಾರೈಸೋಕ್ಕೆ ಬಂದಿರೋದಕ್ಕೆ ನಿಮಗೆ thank you so much. Toofan ತುಂಬ ಪವರ್ ಪವರ್ ಪ್ಯಾಕ್ ಇರುವಂಥ ಒಂದು ಟೈಟಲ್, ಪವರ್ ಪ್ಯಾಕ್ಡ್ ಆಗಿರುವಂಥ ಒಂದು ಸಿನಿಮಾ. ಇಂಥ ಸಿನಿಮಾದಲ್ಲಿ ನಾನು ಒಬ್ಬಳು ಪಾತ್ರಧಾರಿ ಆಗಿರೋದು ತುಂಬ ಖುಷಿ ಇದೆ. ಹಾಗೆ ಈ ಸಿನಿಮಾಗೆ ನನ್ನ ಕ್ಯಾಸ್ಟ್ ಮಾಡಿದ್ದಕ್ಕೆ ಎಂಟೈರ್ ತೂಫಾನ್ ಟೀಮ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ತ್ರೀ ಶೇಡ್ಸ್ ಇದೆ. ಒಂದು ನೋಡ್ತಾ ಇರ್ಬೋದು ಕ್ಯೂಟ್ ಆ್ಯಂಡ್ ಇನ್ನೋಸೆಂಟ್ ಆಗಿ, ಆ್ಯಂಡ್ ಇನ್ನೊಂದು very brave and bold strong ಆಗಿರುವಂಥ ಒಂದು ಶೇಡ್. ಹಾಗೆ ಇನ್ನೊಂದು ಶೇಡ್ ನೀವು ಸಿನಿಮಾದಲ್ಲಿ ನೋಡ್ಬೋದು, ನಾನೊಬ್ಳು ಮಹಾರಾಜನ ಮಗಳು ಯುವರಾಣಿಯಾಗಿ ಕಾಣಿಸ್ಕೊಂಡಿದ್ದೀನಿ. ಸೊ ಈ ಒಂದು ಪಾತ್ರನ ತುಂಬ ಅದ್ಭುತವಾಗಿ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ. ಆ್ಯಂಡ್ ಸೆಟ್ಟಲ್ಲೂ ಕೂಡ ನನ್ನ ಪಾತ್ರ ಅಷ್ಟೇ ಅಲ್ಲ, ಎಂಟೈರ್ ಸೀನ್ಸ್ನ ತುಂಬ ಮೇಕಿಂಗ್ ಇರ್ಬೋದು ಅಥವಾ ಕ್ವಾಲಿಟಿ ಇರ್ಬೋದು, ಎಲ್ಲೂ ಕಾಂಪ್ರಮೈಸ್ ಆಗದೆ ವೆರಿ ಕಾಮ್ ಕಂಪೋಸ್ಡ್ ಆಗಿ ಆ, ನಿರ್ದೇಶನ ಮಾಡಿದ್ದಾರೆ. ಆ್ಯಂಡ್ ನೀವು ಟ್ರೈಲರ್ ನೋಡಿದ್ರಿ, ನಮ್ಮ ಡಿ ಒ ಪಿ ಬಗ್ಗೆ ಮಾತಾಡೋಂಗೆ ಇಲ್ಲ, ಅಷ್ಟು ಅದ್ಭುತವಾಗಿ ಚಿತ್ರೀಕರಿಸಿದ್ದಾರೆ. ಹಾಗೆ ಸಚಿನ್ ಬಸ್ರೂರ್ ಸರ್ ಅವರು ತುಂಬ ಅದ್ಭುತವಾದ ಬ್ಯಾಕ್ಗ್ರೌಂಡ್ ಸ್ಕೋರ್ ಹಾಗೆ ಮ್ಯೂಸಿಕ್ನ ಕೊಟ್ಟಿದ್ದಾರೆ. ಸೊ ಎಂಟೈರ್ ಟೀಮ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಪ್ರತಿಯೊಬ್ಬ ಕಲಾವಿದರು ಅವರ ಪಾತ್ರನ ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ನೀವು ಟ್ರೈಲರಲ್ಲಿ ನೋಡಿದ್ದೀರಾ, ಅಷ್ಟು ಬ್ಯೂಟಿಫುಲ್ ಆಗಿ ಅವ್ರ ಪರ್ಫಾರ್ಮೆನ್ಸ್ ಇರ್ಬೋದು, ಆ ಒಂದು ಡಿಫ್ರೆಂಟ್ ಆಗಿದೆ. ಆ್ಯಂಡ್ ನಮ್ಮ ಹೀರೋ ಅವ್ರ ಬಗ್ಗೆ ಹೇಳಬೇಕಂದ್ರೆ ಏಯ್ಟ್ ಮಂತ್ಸ್ ಬ್ಯಾಕೇನೆ ಅವರು ಸ್ಟೋರಿ ಬರಿಬೇಕಾದ್ರೆ ಆ, ನೀವೇ ಇದಕ್ಕೆ ನಾಯಕಿಯಾಗಿ ಆ್ಯಕ್ಟ್ ಮಾಡಬೇಕು ಅಂತ ಹೇಳಿದರು. ಅದೇ ರೀತಿ ನನ್ನ ಆ, ಕತೆ ರೆಡಿ ಆದಮೇಲೆ ಕರೆದು ನಮ್ಮ ಡೈರೆಕ್ಟರ್ ಸ್ಟೋರಿ ಹೇಳಿದಾಗ ತುಂಬ ಖುಷಿ ಆಯಿತು. ಇವ್ರು ಏನೋ ಒಂದು ದೊಡ್ಡದಾಗೆ ಮಾಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂತು, ಪಾಸಿಟಿವ್ ವೈಬ್ಸ್ ಇತ್ತು. ಎರಡು ನಿಮಿಷ ಯೋಚನೆ ಮಾಡಲಿಲ್ಲ, I said I do this project ಅಂತ. ತುಂಬ ಖುಷಿ ಇದೆ ಇಂಥ ಒಂದು ಸಿನಿಮಾದಲ್ಲಿ ನಾನೊಬ್ಳು ಭಾಗಿಯಾಗಿರೋದು. ಆ್ಯಂಡ್ ಇವರು ಕೂಡ, ರೋಷನ್ ಅವರು ತುಂಬ ಏನೋ ತುಂಬ ಹಠ ಇಟ್ಕೊಂಡು ಏನೋ ಒಂದು ಮಾಡಬೇಕು ಲೈಫಲ್ಲಿ ಅಂತ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ. ಅವ್ರಿಗೆ ಆಲ್ the very best ಹೇಳಕ್ಕೆ ಇಷ್ಟಪಡ್ತೀನಿ.